ನಮಸ್ತೆ ವೀಕ್ಷಕರೇ, ಇವತ್ತು ನಾವು ಬಂದಿದ್ದೀವಿ ಗದ್ದುಗೆ Veeranjaneya ಸ್ವಾಮಿ ದೇವಸ್ಥಾನಕ್ಕೆ. ಇವತ್ತು ನಮ್ಮ ಜೊತೆಗಿದ್ದಾರೆ ಪಂಡಿತ್ ಕಾರ್ತಿಕ್ DR ಅವರು. ಇವರು ಹನುಮದುರ್ಗ ಆರಾಧಕರು. ಹಾಗಾದರೆ ಬನ್ನಿ ಗುರುಗಳನ್ನು ಮಾತಾಡ್ಸೋಣ. ನಮಸ್ತೆ ಗುರುಗಳೇ.
ನಮಸ್ತೆ ಅಮ್ಮ.
ದುಡ್ಡು ದುಡ್ಡು ದುಡ್ಡು, ಮನುಷ್ಯ ಜೀವನ ಮಾಡಬೇಕಂದ್ರೆ ದುಡ್ಡು ತುಂಬ ಇಂಪಾರ್ಟೆಂಟ್ ಗುರುಗಳೇ. ಆದರೆ ಸದಾ ಕಾಲ ಲಕ್ಷ್ಮಿ ಮನೇಲಿ ನೆಲೆಸಿರ್ಬೇಕಂದ್ರೆ ಏನು ಮಾಡಬೇಕು?
ದುಡ್ಡು ನೀವು ಮೊದಲೇ ಹೇಳಿದಾಗೆ ಜಗತ್ತೇ ನಡೀತಾ ಇದೆ. ದುಡ್ಡಿದ್ರೇ ಜಗತ್ತು ಅನ್ನೋ ಮಟ್ಟಕ್ಕೆ ದುಡ್ಡಿನ ಒಂದು ಭಾವನೆ ಬೆಳೆದುಬಿಟ್ಟಿದೆ ಆಲ್ರೆಡಿ, ದೊಡ್ಡ ಮಟ್ಟಕ್ಕೆ ಬೆಳೆದ್ಬಿಟ್ಟೈತೆ.
ಹ್ಮ್ ಹೌದು. ಹ್ಮ್
ಆ ಇಂಪ್ಯಾಕ್ಟ್ ಸೆಕ್ಷನ್ ಹೇಗಿದೆ ಅಂತಂದರೆ ದುಡ್ಡಿನ ಮೇಲೆ ದುಡ್ಡಿಲ್ಲ ಅಂದರೆ ನಾವು ಹೊರಗೆ ಹೋಗಲ್ಲ ಅನ್ನೋ ಮಟ್ಟಕ್ಕೆ ದುಡ್ಡಿನ ಇಂಪ್ಯಾಕ್ಟು ಮನುಷ್ಯನ ಮೇಲೆ ಬಿದ್ದುಬಿಟ್ಟಿದೆ.
ಹ್ಮ್ ಹೌದು.
ಸಾಮಾನ್ಯವಾಗಿ ದುಡ್ಡಿರಬೇಕು, ಮನೆಯಲ್ಲಿ ದುಡ್ಡಿರಬೇಕು ಅಂತ ಮೊದಲು ದುಡಿಬೇಕು. ಮೊದಲು ಕೆಲಸ ದುಡಿಮೆ ಅಥವಾ ಒಂದು ಇನ್ಕಮ್ ಸೋರ್ಸನ್ನು ಮಾಡ್ಕೋಬೇಕು.
ಹ್ಮ್
ವ್ಯವಹಾರ ಮಾಡ್ತೀಯೋ, ಬಿಸ್ನೆಸ್ ಮಾಡ್ತೀಯೋ, ಕೆಲಸಕ್ಕೆ ಹೋಗ್ತೀಯೋ, ಸಮಥಿಂಗ್ ಬರುವಾಗಿರಬೇಕು. ಬಂದದನ್ನು ಉಳಿಸೋದನ್ನು ಹೇಗೆ ಮಾಡ್ಕೋಬೋದು ಅನ್ನೋದನ್ನು ತಿಳ್ಕೊಬೋದು ನಾವು. ಮನೆಗೆ ಬಂದಿದ್ದು ತುಂಬ ಜನ ಹೇಳೋದು ದುಡ್ಡು ಬರುತ್ತೆ ಗುರುಗಳೇ, ಮನೇಲಿ ಉಳಿಯಲ್ಲ, ನಾನು ಲಕ್ಷ ಲಕ್ಷ ಉಳಿತೀನಿ, ಮನೇಲಿ ದುಡ್ಡು ಉಳಿಯಲ್ಲ, ಏನು ಮಾಡ್ಬೇಕು ಅದಕ್ಕೆ?
ಹ್ಮ್ ಹ್ಮ್
ಮೊದಲನೇದು ಮನೆ ವಾಸ್ತು ಅನ್ನೋದು ಕರೆಕ್ಟಾಗಿರ್ಬೇಕು. ಯಾವ್ಯಾವ ಮೂಲೆಯಲ್ಲಿ ಏನಿರಬೇಕು ಅದು ಕರೆಕ್ಟಾಗಿರ್ಬೇಕು. ನೋಡಿ, ಕುಬೇರ ಮೂಲೆಯಲ್ಲಿ ಧನಸ್ಥಾನ, ಕುಬೇರ ಮೂಲೆ ಸಾಮಾನ್ಯವಾಗಿ ಲಕ್ಷ್ಮಿ ಉತ್ತರ ದಿಕ್ಕಿನಿಂದ ಎಂಟ್ರಿ ತಗೋತಾಳೆ.
ಹ್ಮ್ ಹ್ಮ್
ಆಕೆಯ ದೃಷ್ಟಿ ದಕ್ಷಿಣ ದಿಕ್ಕಿಗೆ ಬೀಳುತ್ತೆ. ಆ ದಕ್ಷಿಣದ ಆಗ್ನೇಯದಿಂದ ಈ ಕುಬೇರನ ದಿಕ್ಕು, ಆ ದಕ್ಷಿಣ ಕುಬೇರನ ದಿಕ್ಕು ಆಗ್ನೇಯದಿಂದ ನೈಋತ್ಯವರೆಗೂ ಆ ಶುಭ್ರತೆಯಿಂದ ಇರಬೇಕು. ಆಗ್ನೇಯ ಅಂದರೆ ಅಡುಗೆ ಮನೆ, ಅಡುಗೆ ಮನೆ ಯಾವತ್ತೂ ಶುಭ್ರತೆಯಿಂದ ಇರಬೇಕು.
ಹ್ಮ್ ಹ್ಮ್
ನಿಮಗೆ ಗೊತ್ತಿರೋ ಹಾಗೆ ಅಡುಗೆ ಮನೆ ಅಂದರೆ ಹಿಂದಿನ ನಮ್ಮ ಒಂದು ಈಗಲೂ ಹಳ್ಳಿಗಳ ಕಡೆ ಆ ಅಡುಗೆಯ ಮನೆಯನ್ನು ತುಂಬ ಶುಭ್ರತೆ ಇರುತ್ತೆ. ಶುಕ್ರವಾರ ಬಂದ್ಬಿಡ್ತು ಅಂದರೆ ಗುರುವಾರ ಸಂಜೆನೆ ಎಲ್ಲ ಒರೆಸಿ ತೊಳೆದು ಮಾಂಸ ಮಡ್ಡಿ ಏನೇ ಎಲ್ಲ ಕ್ಲೀನ್ ಮಾಡಿಕೊಂಡು ಪಾತ್ರೆನೆಲ್ಲ ತೊಳೆದು ಆ ಒಲೆಗಳಿದ್ದರೆ ಆ ಒಲೆ ಯೂಸ್ ಮಾಡಲಿ ಯೂಸ್ ಮಾಡಿದಲ್ಲಿ ಸ್ವಲ್ಪ ಸಗಣಿ ಗಿಗಣಿ ಎಲ್ಲ ಬಳದ್ಬಿಟ್ಟು ಕುಂಕುಮ ಎಲ್ಲ ಇಟ್ಟು ರಂಗೋಲಿ ಎಲ್ಲ ಬಿಟ್ಬಿಡ್ತಾರೆ.
ಹ್ಮ್ ಹೌದು.
ಇನ್ನು ಏನಿದೆ ನಿಮ್ಮ ಸ್ಟವ್ ಗ್ಯಾಸ್ ಎಲ್ಲದಕ್ಕೂ ಕುಂಕುಮ ಎಲ್ಲ ಹಚ್ಚಿ ಬಿಟ್ಬಿಡ್ತಾರೆ.
ಹ್ಮ್ ಹ್ಮ್
ಇನ್ನೂ ಕೆಲವು ಪದ್ಧತಿ ಹೇಗಿರೋ ಒಲೆ ಮುಂದೆ ಕೂತು ಊಟ ಮಾಡಲಿಕ್ಕೂ ಬಿಡಲ್ಲ.
ಹೌದು.
ಒಲೆ ಮುಂದೆ ಕೂತು ಊಟ ಮಾಡಬೇಡ, ಎಂದಲೂ ಮಾಡಬೇಡ.
ಹ್ಮ್
ಯಾಕೆ ಅಂದರೆ ಅದು ಶುಭ್ರವಾಗಿರ್ಬೇಕು, ಅದು ಲಕ್ಷ್ಮಿ ಆವಾಸಸ್ಥಾನ.
ಹ್ಮ್
ಈಗ ದುಡಿಯೋದು ಯಾಕೆ? ತಿನ್ನೋಕೆ, ಬದುಕೋಕೆ. ತಿನ್ನೋ ಜಾಗ ಅದು, ತಿನ್ನೋಕೆಲ್ಲ ರೆಡಿ ಆಗೋದೇ ಅಲ್ಲಿ, ಎಲ್ಲ ದಾಸ್ತಾನುಗಳಿರೋ ಜಾಗನೇ ಅಲ್ಲಿ.
ಹ್ಮ್
ಹಾಗಾಗಿ ಆ ಜಾಗ ಶುಭ್ರತೆ ಇರಬೇಕು, ಲಕ್ಷ್ಮೀ ಸ್ಥಳ ಅದು ಅಂತೇಳಿ.
ಹ್ಮ್
ಎಲ್ಲರಿಗೂ ಅನ್ನ ಹುಟ್ಟಬೇಕು ಅಂತೇಳಿ ಅನ್ನಪೂರ್ಣೇಶ್ವರಿ ನೆಲೆಸೋ ಸ್ಥಳ ಶುಭ್ರವಾಗಿರಬೇಕು. ಅದೇ ಥರ ಕುಬೇರ್ ಮೂಲೆ, ಅಲ್ಲಿ ಕುಬೇರ್ ಮೂಲೆಯಲ್ಲಿ ಯಾವತ್ತೂ ಸಮೇತ ಆ ಕುಬೇರ್ ಮೂಲೆ ಡೌನ್ ಆಗಿರಬಾರ್ದು, ಹಳ್ಳ ತೆಗೆದಿರಬಾರ್ದು, ಸಂಪುಗಳನ್ನ ಮಾಡ್ತಾರೆ, ಆ ಸಂಪುಗಳನ್ನ ಮಾಡಬಾರ್ದು ಯಾವುದೇ ಕಾರಣಕ್ಕೂ.
ಹ್ಮ್ ಹ್ಮ್ ಹ್ಮ್
ಅದು ಹೈಟಲ್ಲಿ ಇರಬೇಕು. ಕುಬೇರ್ ಮೂಲೆಯಲ್ಲಿ ಯಾವತ್ತೂ ಕೊಳ್ಳಗಳು ಹಳ್ಳಗಳು ಡೌನ್ ಅನ್ನೋದು ಇರಬಾರ್ದು.
ಹ್ಮ್ ಓಕೆ.
ಡೌನ್ ಅನ್ನೋದು ಇರಬಾರ್ದು, ಹಳ್ಳ ಇರಬಾರ್ದು, ಅದು ಸಮತಟ್ಟವಾಗಿರಬೇಕು ಅಥವಾ ಹೈಟ್ ಇರಬೇಕು ಕುಬೇರ ಮೂಲೆ.
ಹ್ಮ್. ಹ್ಮ್.
ಅವಾಗ ಮನೆಗೆ ಯಥೇಚ್ಛವಾದ ಲಕ್ಷ್ಮಿಯ ಇದು ಆಗುತ್ತೆ. ಹಾಗಾಗಿನೇ ಅವತ್ತಿನ ಕಾಲದಿಂದನೂ ಸಹ ಕುಬೇರ ಮೂಲೆಯಲ್ಲಿ ಈ ದೊಡ್ಡ ದೊಡ್ಡ ಗೋದಾಮ್ಗಳನ್ನು, ಕಣಜಗಳನ್ನು ಮಾಡೋರು.
ಹ್ಮ್.
ಯಾವಾಗಲೂ ಅಲ್ಲಿ ತುಂಬಿರೋರು, ನೆಲಮಟ್ಟದಿಂದ ಮೇಲೆತ್ತೋರು, ನೆಲಮಟ್ಟದ ಒಳಗಾಗ್ತಿತ್ತಿಲ್ಲ ಕಣಜಗಳನ್ನು.
ಹ್ಮ್.
ಅದು ಹೈಟ್ ಇರಬೇಕು.
ಹ್ಮ್.
ಆ ಜಾಗದಲ್ಲಿ ಓವರ್ ಟ್ಯಾಂಕ್ ಇಡ್ತಾರೆ ಈಗ ಮೇಲೆ.
ಹೌದು.
ಯಾಕೆ ಅಂದರೆ ಆ ಜಾಗ ಹೈಟ್ ಆದಷ್ಟು ಮನೆಗೆ ಆದಾಯ ಚೆನ್ನಾಗಿ ಬರುತ್ತೆ ಅಂತೇಳಿ. ಕುಬೇರ ಮೂಲೆ ಯಾವತ್ತೂ ಹೈಟ್ ಆಗಿರಬೇಕು, ಕುಬೇರ ಮೂಲೆ ಚೆನ್ನಾಗಿರ್ಬೇಕು. ಆ ಜಾಗದಲ್ಲೇ ತಾವು ದುಡ್ಡು ಹಣಕಾಸಿನ ಕಪಾಟ್ಗಳನ್ನು, ಟ್ರೆಜರಿಗಳನ್ನು, ಬೀರು ಸಮ್ ಕಬೋರ್ಡ್ಸು ಅಲ್ಲಿ ಮಾಡಿಸ್ಬೇಕು, ಅಲ್ಲಿ ದುಡ್ಡಿಡಬೇಕು.
ಹ್ಮ್. ಹ್ಮ್.
ಮತ್ತು ಆ ದುಡ್ಡಿನ ಜಾಗ ಏನಿದೆಯೋ ಅದನ್ನು ತುಂಬ ಶುಭ್ರವಾಗಿರಬೇಕು.
ಹ್ಮ್.
ನಮ್ಮಲ್ಲೆಲ್ಲ ಧನಾಕರ್ಷಣ ಯಂತ್ರ ಅಂತಲೂ ಮಾಡ್ತೀವಿ. ಆ ಯಂತ್ರವನ್ನು ತಗೊಂಡು ಹೋಗಿ ಆ ಒಂದು ಕಪಾಟ್ನಲ್ಲಿ ಒಂದು ಬಟ್ಲಲ್ಲಿ, ಒಂದು ಬೆಳ್ಳಿ ಬಟ್ಲು ಅಥವಾ ಒಂದು ತಾಮ್ರದ ಬಟ್ಲಲ್ಲಿ ಸ್ವಲ್ಪ ಕಾಯಿನ್ಸ್ಗಳನ್ನೆಲ್ಲ ಹಾಕಿ, ಒಂದು 3 ರಿಂದ 4 ಬೆಳ್ಳಿ ನಾಣ್ಯಗಳನ್ನು ಹಾಕಿ ಇಲ್ಲಿ ನಾವು ಮಾಡಿಕೊಡುವಂಥ ಒಂದು ಯಂತ್ರವನ್ನು ತಗೊಂಡು ಹೋಗಿ ಅಲ್ಲಿ ಇಟ್ಟು ಹಾಕೋದ್ರಿಂದ ದುಡ್ಡು ಅನ್ನುವಂಥದ್ದು ತನ್ನಿಂದ ತಾನೇ ನಮ್ಮ ಮನೆ ಹುಡ್ಕೊಂಡ್ಬರುತ್ತೆ.
ಹ್ಮ್. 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 ಹ್ಮ್.
ಯಾವಾಗ ಬರುತ್ತೆ ಅಂತಂದರೆ ಶುಭ್ರವಾಗಿ ಅದನ್ನು ಪೂಜೆ ಮಾಡಿದ ತಕ್ಷಣ, ಯಂತ್ರ ತಗೊಂಡೋಗಿ ಇಟ್ಟ ತಕ್ಷಣ ಏನೂ ಬರಲ್ಲ.
ಹ್ಮ್. ಹೌದು.
ಅದನ್ನು ತಗೊಂಡೋಗಿ ನಿಯಮಿತವಾಗಿ ನಾವು ಯಾವ ರೀತಿಯಾದ ಪೂಜೆನ ಅದನ್ನು ಆರಾಧನೆ ಮಾಡೋದ್ರಿಂದ ಖಂಡಿತವಾಗ್ಲೂ ಮನೆ ಧನಾಕರ್ಷಣೆ ಅನ್ನೋದಾಗತ್ತೆ.
ಹ್ಮ್.
ಆ ಜಾಗ ಯಾವಾಗಲೂ ಅಷ್ಟೇ ಶುಭ್ರವಾಗಿರಬೇಕು. ಯಾವುದೋ ಕೈಯಲ್ಲಿ ತಿಂದು ಊಟ ಮಾಡ್ತಿರ್ತೀರಿ, ಯಾರೋ ಬಂದು 100 ರೂಪಾಯಿ ಒಂದು 5-10 ಸಾವಿರ ಕಾಸು ಕೊಡಿಲಿ ಅಂತಂದ ತಕ್ಷಣ ಆ ಊಟ ಮಾಡಿದ ಕೈನೂ ತೊಳೆದಲ್ಲ ಹೋಗಲ್ಲಿ ಕೈ ಹಾಕ್ಬಾರ್ದು.
ಹ್ಮ್. ಹ್ಮ್.
ಟಿಫನ್ ಮಾಡ್ತಾ ಇರ್ತೀರಿ, ಏ ಸ್ಪೂನಲ್ಲಿ ತಿಂದಿದ್ದೀನಲ್ವಾ, ಸ್ಪೂನಲ್ಲಿ ತಿಂತಾ ಇದ್ದೆ ಅಲ್ವಾ ಬಿಡು, ನಾವು ಆವಾಗಲೇ ಶುದ್ಧವಾಗಿ ಕೈ ತೊಳ್ಕೊಂಡೋಗಿ ಆ ಜಾಗವನ್ನು ಮುಟ್ಟಬೇಕು. ಅದು ರಿಸರ್ವ್, ಅದು ರಿಸರ್ವ್ ಮನಿ ಅಂತ.
ಹ್ಮ್.
ಆ ಜಾಗ ಯಾವಾಗಲೂ ಮನಿ ರಿಸರ್ವ್ ಆಗಿರಬೇಕು. ಒಂದು ಬಟ್ಲಲ್ಲಿ ತುಂಬಿಟ್ಟಿರಬೇಕು ಕಾಯಿನ್ಸ್ ಯಾವಾಗಲೂ ರಿಸರ್ವ್ ಮನಿ ಇರಬೇಕು ಆ ಜಾಗದಲ್ಲಿ.
ಹ್ಮ್.
ನಿಮಗೆ ದಿನನಿತ್ಯ ಓಡಾಡಲಿಕ್ಕೆ ಬೇರೆ ಅಕ್ಕಪಕ್ಕ ಇಟ್ಕೊಳ್ಳಿ ಅದ್ರ ಜೊತೆನೆ.
ಹ್ಮ್.
ಆದರೆ ಆ ಜಾಗ ಏನಿದೆಯೋ, ಆ ಯಂತ್ರ ಇಡೋ ಜಾಗ ಏನಿದೆಯೋ ಅದನ್ನು ಯಾವಾಗಲೂ ಒಂದು ರಿಸರ್ವ್ ಮನಿ, ಅದು ಯಾವಾಗಲೂ ಶುಭ್ರವಾಗಿರಬೇಕು.
ಹ್ಮ್.
ಹಾಗೆ ಮನೆಯಲ್ಲಿ ಆ ಥರ ಒಂದು ಮನೆಯ ವಾಸ್ತು ಈ ಥರ ಇರಬೇಕು. ಅದೇ ಥರ ದುಡ್ಡು ಹಣಕಾಸಿನ ವಿಷಯ ಅಂತಂದಾಗ ಎಲ್ಲರಿಗೂ ಬೇಕಾ. ಯಾವ ಮಟ್ಟಕ್ಕೆ ಹಣಕಾಸಿನ ವಿಚಾರದಲ್ಲಿ ಅಂದರೆ ಅಪ್ಪ ಮಕ್ಕಳಿಂದನೂ ತಂದೆ ಮಕ್ಕಳಿಂದ ಹಿಡಿದು ಸ್ನೇಹಿತರಿಗೂ ಅಕ್ಕ ತಮ್ಮದಿರಿಗೂ ದುಡ್ಡು ಅನ್ನೋ ವಿಚಾರ ಜಗಳ ಆಗುತ್ತೆ.
ಹೌದು.
ಈಗ ಆಸ್ತಿ ಇರುತ್ತೆ ಯಾವುದೋ ಒಂದು, ದುಡ್ಡು ಬೇಕಾಗಿರುತ್ತೆ, ಮಾರಬೇಕು. ಆವಾಗ ತಂದೆ ಮಗನಿಗೆ ಜಗಳ ಬರುತ್ತೆ, ಅಕ್ಕ ತಂಗಿಗೆ ಜಗಳ ಬರುತ್ತೆ, ಅಣ್ಣ ತಂಗಿಗೆ ಜಗಳ ಬರುತ್ತೆ, ಅಣ್ಣ ತಮ್ಮದಿರಿಗೆ ಜಗಳ ಬರುತ್ತೆ.
ಹ್ಮ್.
ಅಂಥವ್ರು ಸಹ ಈ ಸಾನ್ನಿಧ್ಯಕ್ಕೆ ಬರ್ತಾರೆ, ನಂದು ಜಮೀನು ಜಗಳ ಆಗಿದೆ. ಆಗ ಅವ್ರವ್ರ ಮಧ್ಯೆನೇ ಕೆಲ ಶುದ್ಧ ಪ್ರಯೋಗಗಳು ಮಾಡುವಂಥದ್ದು, ದೇವರು ದಿಂಡ್ರು ನೋಡುವಂಥದ್ದು, ಇವೆಲ್ಲ ಆಗಿ ತಮಗೆ ತಾವೇ ಸಮಸ್ಯೆಗಳು ಮಾಡ್ಕೊಳ್ತಾರೆ.
ಹ್ಮ್.
ಈ ಮಟ್ಟಕ್ಕೂ ಜನಗಳು ಇಳಿತಾರೆ ದುಡ್ಡಿಗೋಸ್ಕರ. ಹಾಗಾಗಿ ದುಡ್ಡು ಅನ್ನುವಂಥದ್ದು ಬಹಳ ಪ್ರಾಮುಖ್ಯತೆ ಎಷ್ಟಿದೆಯೋ ಅಷ್ಟೇ ಮನುಷ್ಯನ ಹಾಳು ಮಾಡಿಬಿಡುತ್ತೆ, ಅಷ್ಟೇ ಮನುಷ್ಯನ ಹಾಳು ಮಾಡುತ್ತೆ.
ಕೊಟ್ಟು ಸಾಲನ ತೀರಿಸೋಕಾಗದೆ ತುಂಬ ಜನ ಒದ್ದಾಡ್ತಾರೆ.
ಅದೇ ಹೇಳಿದ್ದು, ಈ ಕೊಟ್ಟ ಸಾಲ ತೀರಿಸಲಿಕ್ಕೆ ಮೊದಲೇ ಹೇಳಿದಾಗೆ ಮನೆಯ ಸಾಲ ಮಾಡಬಾರ್ದು ಅಂದರೆ ಮೊದಲು ಮನೆಯ ವಾಸ್ತು ಅನ್ನೋದು ತುಂಬ ಚೆನ್ನಾಗಿರಬೇಕು, ಮನಿ ಮ್ಯಾನೇಜ್ಮೆಂಟ್ ತುಂಬ ಚೆನ್ನಾಗಿ ಬರಬೇಕು.
ಹ್ಮ್. ಹ್ಮ್.
ಅದೇ ಥರ ಕೊಟ್ಟ ಸಾಲ ರಿಟರ್ನ್ ಆಗಬೇಕು ಅಂದರೆ ಪ್ರತಿ ಶುಕ್ರವಾರ ದಿನ ಮಹಾಲಕ್ಷ್ಮಿಯ ದೇವಸ್ಥಾನದಲ್ಲಿ ಅಥವಾ ಮನೆಯಲ್ಲೇ ಶುಕ್ರವಾರ ಸಂಧ್ಯಾಕಾಲದಲ್ಲಿ ಲಕ್ಷ್ಮಿಯ ಫೋಟೋವನ್ನು ಒಂದು ಚಿಕ್ಕದಾದ ಒಂದು ಮುಷ್ಟಿಯ ಒಳಗಿರುವಂಥ ವಿಗ್ರಹವನ್ನು ಇಟ್ಟು ತುಪ್ಪದ ದೀಪವನ್ನು ಹಚ್ಚಿ ತುಪ್ಪದಿಂದಲೇ ಮಾಡಿದಂಥ ನೈವೇದ್ಯವನ್ನು ಇಟ್ಟು ಮಲ್ಲಿಗೆ ಅಥವಾ ಒಂದು ಸುಗಂಧಭರಿತವಾದಂಥ ಹೂವನ್ನು ಇಟ್ಟು ಪ್ರಾರ್ಥನೆ ಮಾಡಿ ಮಹಾಲಕ್ಷ್ಮಿ ಅಷ್ಟೋತ್ತರವನ್ನು ಹೇಳೋದ್ರಿಂದ ಅತಿ ವೇಗವಾಗಿ ಸಾಲವನ್ನು ತೀರಿಸ್ಕೊಳ್ಳುವಂತಹ ವ್ಯವಸ್ಥೆ ಮನೆಯಲ್ಲಿ ಆಗುತ್ತೆ.
ಹ್ಮ್. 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 ಹ್ಮ್.
ಹಾಗಾಗಿ ಈ ಅಂಥವರು ಆ ಸಾಲ ತೀರಿಸಲಾಗ್ದಲೇ ಇಲ್ಲಿ ಬಂದು ಸ್ವಾಮಿಯವ್ರ ಹತ್ರ ಸಾಲ ತೀರಿಸ್ಲಿಕ್ಕೆ ಅನುಕೂಲ ಮಾಡಪ್ಪ ಅಂತ ಕೇಳಿದವರು ಇದ್ದಾರೆ.
ಹ್ಮ್.
ಅಂದರೆ ಅವ್ರ ಸಾಲ ಬೇಗ ತೀರ್ಲಿಕ್ಕೆ ಸ್ವಾಮಿಯವರು ಪ್ರಸಾದ ಕೇಳುವಂಥದ್ದು, ಆರತಿ ಸೇವೆಗಳನ್ನ ಮಾಡುವಂತಹ ಪದ್ಧತಿಗಳು ಇವತ್ತಿಗೂ ಇಲ್ಲಿ ಜಾರಿಯಲ್ಲಿದ್ದಾವೆ.
ಹ್ಮ್.
ಈ ಕೋರ್ಟು ಕಚೇರಿ, ಈಗ ಈ ದುಡ್ಡಿನ ವಿಚಾರಕ್ಕೆ ಕೋರ್ಟು ಕಚೇರಿ ಮೆಟ್ಲತ್ತವರು ಇದ್ದಾರೆ. ಅವ್ನು ಕೊಡ್ತಾನೋ ಇಲ್ವೋ, ಕೋರ್ಟ್ ನನ್ನ ಕಡೆ ಮಾಡೋಂಗೆ ಮಾಡಿಕೊಡು, ಆದರೆ ಧರ್ಮಯುತವಾದ ದುಡ್ಡು ಮಾತ್ರ ಇಲ್ಲಿ ಸ್ವಾಮಿಯವರು ಅನುಗ್ರಹ ಮಾಡೋದು.
ಹ್ಮ್.
ಅಧರ್ಮವಾದ ಯಾವ ಬರಲ್ಲ ಇಲ್ಲಿ. ಧರ್ಮವಾಗಿ ತಾನು ಏನು ಕೊಟ್ಟರೆ ಅದನ್ನು ಸ್ವಾಮಿಯವರೇ ಅವರ ಅನುಗ್ರಹದಿಂದ ಅವನಿಗೆ ಕೊಡುವಂಥ ಮನಸ್ಥಿತಿಯನ್ನು ಕೊಟ್ಟು ಕೊಡಿಸ್ತಾರೆ.
ಹ್ಮ್.
ಇಲ್ಲಿ ಬಂದು ಹರಕೆ ಸೇವೆ ಮಾಡುವಂಥದ್ದು, ಪ್ರಾರ್ಥನೆ ಮಾಡುವಂಥದ್ದನ್ನು ಇವತ್ತಿಗೂ ಕೋರ್ಟ್ ವಿಚಾರದಲ್ಲಿರಬಹುದು.
ಹ್ಮ್.
ಕೋರ್ಟ್ ವಿಚಾರದಲ್ಲೂ ಬಂದು ಆ ಥರ ಸೇವೆಗಳನ್ನ ಮಾಡ್ಕೊಳ್ತಾರೆ. ಇನ್ನಾರೋ ದುಡ್ಡು ಕೊಟ್ಟಿರ್ತಾರೆ, ಇಸ್ಕೊಂಡಿರ್ತಾರೆ, ಅವ್ನು ದುಡ್ಡು ಕೊಡೋ ಹಾಗೆ ಮಾಡಪ್ಪ ಅಂತಲೂ ಬಂದು ಪ್ರಾರ್ಥನೆ ಮಾಡೋರು ಇದ್ದಾರೆ. ಅದು ದುಡ್ಡಿನ ಹಣಕಾಸಿನ ಒಂದು ಒಂದು ಆ ಜಗಳ ಅನ್ನುವಂಥದ್ದು, ಹಣಕಾಸಿನ ಸ್ಥಿತಿ ಅನ್ನುವಂಥದ್ದು ದೊಡ್ಡ ದೊಡ್ಡ ಮಟ್ಟಕ್ಕೂ ಹೋಗ್ಬಿಡುತ್ತೆ. ಗಂಡ ಹೆಂಡತಿ ಮಧ್ಯೆನೂ ಸಮೇತ ಬಿರುಕನ್ನು ಒಳಪಡಿಸುವಂತಹ ಮಟ್ಟಕ್ಕೂ ಹೋಗುತ್ತೆ.
ಹೌದು.
ಗಂಡಂಗೆ ಗೊತ್ತಿಲ್ದಂಗೆ ಹೆಂಡತಿ ಯಾರಿಗೋ ಸಾಲ ಕೊಟ್ಟಿರ್ತಾಳೆ, ಕೊಟ್ಬಿಡ್ತಾರೆ ಅಂತೇಳಿ.
ಹ್ಮ್.
ಹೆಂಡ್ತಿಗೆ ಗೊತ್ತಿಲ್ದಂಗೆ ಗಂಡ ಯಾರಿಗೋ ಸಾಲ ಕೊಟ್ಟಿರ್ತಾರೆ, ಅದು ಸಿಗ್ಲಪ್ಪ, ಬಂದ್ಬಿಡ್ಲಪ್ಪ, ನನ್ನ ಗಂಡಂಗೆ ಗೊತ್ತಾದರೆ ಬೈತಾರೆ.
ಒದ್ದಾಡ್ತಾರೆ.
ಗೊತ್ತಾದಾಗ ಆ ಗಂಡ ಹೆಂಡತಿ ಮಧ್ಯೆ ದೊಡ್ಡ ಮಟ್ಟ ಬಿರುಕು ಬೀಳುತ್ತೆ.
ಹ್ಮ್.
ಹಾಗಾಗಿ ಆ ಹಣಕಾಸಿನ ಒಂದು ವ್ಯಾಜ್ಯ ಅನ್ನೋದಿದೆಯಲ್ಲ, ಅದು ಬಹಳ ದೊಡ್ಡ ಮಟ್ಟಕ್ಕೆ ಹೋಗುತ್ತೆ.
ಹ್ಮ್.
ನಾನು ಮೊದಲೇ ಹೇಳಿದೆ, ಭೂಮಿ ವಿಚಾರಕ್ಕೆ ಒಂದು ನಮ್ಮದು ಇತ್ತೀಚೆಗೆ ಒಂದು ಬಂದಿತ್ತು. ಹೇಗೆ ಅಂದರೆ, ಸ್ವತಃ ತಂದೆ ಆಸ್ತಿಯನ್ನು, ತಂದೆ ಹೆಸರು ಒಂದಿಷ್ಟು ಆಸ್ತಿ ಇದೆ, ಅವರಿಗೆ ಮೂರು ಜನ ಮಕ್ಕಳು, ಮೂರು ಜನ ಮಕ್ಕಳಿಗೆ ಸಮವಾಗಿ ಆಸ್ತಿ ಪಾಲು ಮಾಡಬೇಕು ಅನ್ನೋ ತಂದೆಯ ಉದ್ದೇಶ.
ಹ್ಮ್. ಹ್ಮ್.
ಎರಡು ಹೆಣ್ಮಕ್ಳು, ಎರಡು ಗಂಡು ಮಕ್ಕಳು, ಒಬ್ಬಳು ಹೆಣ್ಮಗಳು.
ಹ್ಮ್.
ಆದರೆ ತಂದೆಯ ವಿವೇಚನೆ ಅಷ್ಟೇ. ಆದರೆ ಈ ಮಕ್ಕಳು ಸಮವಾಗಿ ಪಾಲು ಮಾಡಬೇಕಿತ್ತಲ್ಲ, ಹೆಣ್ಮಕ್ಳಿಗೆ ಯಾಕೆ ಕೊಡ್ತೀಯಾ, ನಮಗೆ ಉಳ್ಕೊಳ್ಳಿ.
ಹೌದು.
ಯಾಕಂದರೆ ಅದು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುತ್ತೆ. ಮೂರು ಪಾಲಾದರೆ ಕಡಿಮೆ ಆಗುತ್ತೆ. 1 ಲಕ್ಷದ 2 ಲಕ್ಷದ ತಲೆ ಕೆಡಿಸ್ಕೊತಿತ್ತಿಲ್ಲ, ಕೋಟಿಗಟ್ಟಲೆ ಬೆಲೆ ಬಾಳೋ ಆಸ್ತಿ. ಹಾಗಾಗಿ ಆ ಕೋಟಿ ಅನ್ನೋದಿದೆಯಲ್ಲ, ಮನುಷ್ಯನ ಕೋತಿ ಥರ ಆಡಿಸ್ಬಿಡುತ್ತೆ.
ಹೌದು.
ಹಾಗಾಗಿ ಆ ತಂದೆ ಅನ್ನೋನು ಎಷ್ಟು ಹಿಂಸೆ ಪಡ್ತಿದ್ದ ಅಂದರೆ, ನನ್ನ ಮನೆ ಯಾವತ್ತೂ ಒಟ್ಟು ಕುಟುಂಬ ನಂದಗೋಕುಲದಾಗಿತ್ತು, ಈ ಯಾವುದೋ ಆಸ್ತಿ ಯಾಕಾರ ಅದು ಅವರೇ ಬೈ ಮಾಡಿದ್ದು. ಹಾಗಾಗಿ ಯಾಕಾರ ಮಾಡೋದು ಈ ಆಸ್ತಿನ ಅಂತ ಇವತ್ತು ಅನ್ನಿಸ್ತಾ ಇದ್ದ, ನಾನು ಮಾಡಲಿಲ್ಲ ನನ್ನ ಮಕ್ಕಳು ನೆಮ್ಮದಿಯಾಗಿರೋರೇನೋ ಅಂತೇಳಿ.
ಹ್ಮ್.
ದುಡ್ಡು ಅನ್ನುವಂಥದ್ದು ಇಡೀ ಆ ಕುಟುಂಬದಲ್ಲಿ ಅಣ್ಣನ ತಮ್ಮನಿಗೆ, ಅಕ್ಕ ತಂಗಿ ಯಾರಿಗೂ ಆಗ್ತಾ ಇಲ್ಲ. ಇಬ್ಬರು ತಮ್ಮದರಿಗೆ ಆ ಅಕ್ಕನ ಕಂಡ್ರೆ ಆಗ್ತಾ ಇಲ್ಲ. ಆ ತಮ್ಮದೇ ತಮ್ಮದ್ರಲ್ಲೂ ನನಗೆ ಈ ಕಡೆ ಬೇಕು, ನಿನಗೆ ಈ ಕಡೆ ಬೇಕು ಅನ್ನೋ ಒಂದು ವಾದ.
ಹ್ಮ್.
ಆ ಮಟ್ಟ ಅದು ದುಡ್ಡಿಗೋಸ್ಕರ. ಅದು ಕೋಟಿಗಟ್ಟಲೆ ಬೆಲೆ ಬಾಳೋ ಹೊತ್ತಿಗೆ ಅಲ್ಲೇನು ಬೆಲೆ ಬಾಳಲಿಲ್ಲ ಅಂದರೆ ಅದು ಹಾಗೆ ಬಿದ್ದಿರೋದು, ಕೋಟಿಗೆ ತಗೊಂಡು ಸುಮ್ಮನೆ ಆಗೋರು.
ಹ್ಮ್.
ಆ ದುಡ್ಡು ಅನ್ನೋದು ಆಸ್ತಿ ವಿಚಾರವಾಗಿ ಆ ಒಂದು ಇದು ಅಷ್ಟಾಗಿ ಆ ಮನೆಯನ್ನೇ ಅಲ್ಲೋಲಕಲ್ಲೋಲ ಮಾಡಿದೆ.
ಹ್ಮ್.
ಹಾಗೆ ದುಡ್ಡು ಮನುಷ್ಯನಿಗೆ ಅಷ್ಟೇ ಇಂಪಾರ್ಟೆಂಟು.
ಹೌದು.
ಅದನ್ನು ಹಾಗೆ ಉಳಿಸ್ಕೋಬೇಕು ಅಂತಂದರೆ ಮೊದಲು ನಾವು ಸರಿಯಾಗಿರಬೇಕಾಗತ್ತೆ.
ಹ್ಮ್.
ಹಾಗಾಗಿ ಮನೆಯಲ್ಲಿ ಲಕ್ಷ್ಮಿ ಯಾವಾಗಲೂ ನೆಲೆಸಬೇಕು ಅಂತ ನಾನು ಹೇಳಿದಂಥ ಪೂಜೆ ವಿಧಾನ ಮಾಡಿದ್ರೆ ಖಂಡಿತವಾಗ್ಲೂ ನೆಲೆಸ್ತಾಳೆ. ಅದ್ರ ಜೊತೆ ಮನೆ ಹೆಣ್ಮಗು ಅನ್ನೋದೇನಿರುತ್ತೋ ಆ ಹೆಣ್ಮಗು ಮನೇಲಿ ಯಾವಾಗಲೂ ಖುಷಿಯಿಂದ ಇರಬೇಕು, ನೆಮ್ಮದಿಯಾಗಿರಬೇಕು.
ಹ್ಮ್. ಹ್ಮ್.
ಈ ಕೆಲವರೆಲ್ಲ ಭಾಳ ದೊಡ್ಡ ಚಿತ್ರಹಿಂಸೆಗಳನ್ನು ಹೆಣ್ಮಕ್ಳಿಗೆ ಕೊಡ್ತಾರೆ. ಗಂಡದಿರಿರಬಹುದು, ಹೊಡೆಯೋದು, ಏನೇನೋ ಹಿಂಸೆಗಳನ್ನ ಕೊಡ್ತಾರೆ.
ಹ್ಮ್.
ಅಂಥ ಮನೆಗಳಲ್ಲಿ ನೀವು ನೋಡಿ, ಈ ಹೊಡೆದು ಬಡ್ದು ಮಾಡೋ ಮನೆಗಳಲ್ಲಿ ಆ ಗಂಡಂದರು ಆ ಒಂದು ಏಳಿಗೆ ಅನ್ನೋದು ಕಡಿಮೆ ಇರುತ್ತೆ,
ಹ್ಮ್. ಹ್ಮ್.
ಕಡಿಮೆ ಇರುತ್ತೆ. 100% ಏಳಿಗೆ ಆಗ್ತಿದ್ರೆ ಆ ಹೆಂಡತಿ ಹೊಡೆದು ಬಡ್ದು ಕಣ್ಣೀರು ಹಾಕಿಸ್ತಾರೆ, 80-70 ಇಳಿದ್ಬಿಟ್ಟಿರುತ್ತೆ. ಏಳಿಗೆ ಅನ್ನೋದು ಕಡಿಮೆ ಆಗುತ್ತೆ, ಸಕ್ಸಸ್ ಅನ್ನೋದು ಕಡಿಮೆ ಆಗುತ್ತೆ.
ಹ್ಮ್. ಹ್ಮ್.
ಯಾಕಂದರೆ ಮನೆಯಲ್ಲಿ ಮನೆಯ ಲಕ್ಷ್ಮಿನೇ ಹೆಣ್ಣು. ಹೆಣ್ಣಿಗೆ ಎಷ್ಟು ತಲೆ ಇರುತ್ತೆ ಅಂತಂದರೆ ಅಷ್ಟು ದೊಡ್ಡ ಮಟ್ಟದ ತಲೆ ಹೆಣ್ಣಿಗಿರುತ್ತೆ.
ಹ್ಮ್.
ನೀವು ನೋಡ್ರೆ ಮನೆ ಕಟ್ಟೋದ್ರಿಂದ ಹಿಡಿದು ಮದುವೆ ಮಾಡೋವರೆಗೂ ಎಲ್ಲದೂ ಯೋಚನೆ ಮಾಡೋದು ಹೆಣ್ಣೆ. ಗಂಡು ದುಡಿತಾನಷ್ಟೇ, ಆ ದುಡ್ಡು ಯಾರ ಕೈಲಿರುತ್ತೆ?
ಹೆಣ್ಣತ್ರನೇ ಇರುತ್ತೆ.
ಹೆಣ್ಣತ್ರ ಇರುತ್ತೆ. ಎಲ್ಲೋ ಸಮ್ ಪೀಪಲ್ಸ್ ಮಾತ್ರ ತಾವೇ ತಾವೇ ವ್ಯವಹಾರ ಮಾಡ್ತಾರೆ ಅಷ್ಟೇ.
ಹ್ಮ್.
ಮೋಸ್ಟ್ ಆಫ್ ಆಲ್ ನಮ್ಮ ಎಲ್ಲ ಬಡ ಅಥವಾ ಒಂದು ಮಧ್ಯಮ ವರ್ಗದ ಮನೆಗಳಲ್ಲಿ ಹೆಣ್ಣಿನ ಕೈಲಿ ದುಡ್ಡು ಹೋದ್ರೇ ಉಳಿಯೋದು.
ಹ್ಮ್. ಹೌದು.
ಹೆಣ್ಣು ಎಲ್ಲೆಲ್ಲ ಹಾಕಬೇಕು, ಎಲ್ಲಿ ತೆಗಿಬೇಕು, ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾಳೆ. ನಮ್ಮ ಪಾಲಿ ಲಕ್ಷ್ಮಿ ಯಾರು? ಆಕೆನೇ. ಹಾಗಾಗಿ ಆ ಹೆಣ್ಣು ಅನ್ನೋಳು ಮನೆಯಲ್ಲಿ ತುಂಬ ಸಂತೋಷಯುತವಾಗಿ ನೆಮ್ಮದಿಯುತವಾಗಿರ್ಬೇಕಾಗುತ್ತೆ. ಅವತ್ತು ಮನೆಯೂ ಚೆನ್ನಾಗಿರುತ್ತೆ, ದುಡ್ಡು ಚೆನ್ನಾಗಿರುತ್ತೆ. ಆ ಗೌರವವನ್ನು, ಬೆಲೆಯನ್ನು ಹೆಣ್ಣಿಗೆ ಮೊದಲು ಕೊಡಬೇಕು. ಮನೆ ಹೆಣ್ಮಕ್ಳಿಗೆ, ತಮ್ಮ ಮನೆ ಹೆಣ್ಮಕ್ಳಿಗೆ ಮೊದಲು ತಾವು ಗೌರವ ಕೊಟ್ಕೊಂಡ್ರೆ ಪಕ್ಕದ ಮನೆ ಹೆಣ್ಮಕ್ಳು ಅದೇ ಥರ ಕಾಣ್ತಾಳೆ, ಲಕ್ಷ್ಮಿ ಹಾಗೆ ಕಾಣ್ತಾಳೆ.
ಹ್ಮ್. ಮನೆಯಲ್ಲಿ ಮಹಾಲಕ್ಷ್ಮಿ ಹೇಗೆ ನೆಲೆಸ್ಬೇಕು ಅಂತ ಇಷ್ಟೊತ್ತು ಹೇಳ್ಕೊಟ್ಟಿದ್ದಕ್ಕೆ ಧನ್ಯವಾದ ಗುರುಗಳೇ.
ಧನ್ಯವಾದಗಳು ಮಾ.